ಕೊಡಗಿನ ಗಾಳಿಬೀಡು ಗ್ರಾಮ ಪಂಚಾಯಿತಿಗೆ ರಾಷ್ಟ್ರ ಪ್ರಶಸ್ತಿ; ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಪ್ರಶಸ್ತಿ ಪ್ರದಾನ. ಏಕ ಚುನಾವಣೆ ಬಿಲ್ ನಾಳೆ ಮಂಡನೆ; ಲೋಕಸಭೆಯಲ್ಲಿ ಕಾನೂನು ತಿದ್ದುಪಡಿಗೆ ಎರಡು ಮಸೂದೆ. ಉತ್ತರ ಒಳನಾಡಿನಲ್ಲಿ ಮೂರು ದಿನಗಳ ಕಾಲ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇಳಿಕೆ ಸಾಧ್ಯತೆ; ರಾಜ್ಯದ ಬಹುತೇಕ ಕಡೆಗಳಲ್ಲಿ ಚಳಿ, ತಣ್ಣನೆ ಗಾಳಿ ವಾತಾವರಣ. ಅಂಚೆ ಕಚೇರಿ ಡಿಜಿಟಲೀಕರಣ; ಕೇಂದ್ರ ಸಂವಹನ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಹೇಳಿಕೆ. ಮಹಿಳೆಯರ ಜೂನಿಯರ್ ಏಷ್ಯಾ ಹಾಕಿ ಫೈನಲ್ಗೆ ಭಾರತ ವನಿತೆಯರು; ಇಂದು ಪ್ರಶಸ್ತಿಗಾಗಿ ಚೀನಾ ವಿರುದ್ಧ ಸೆಣಸು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬೆಂಗಳೂರಲ್ಲಿ ಮತ್ತೊಂದು ಎಲೆಕ್ಟ್ರಾನಿಕ್ ಸಿಟಿಗೆ ಸಿದ್ಧತೆ; ಸರ್ಜಾಪುರದಲ್ಲಿ ಒಂದು ಸಾವಿರ ಎಕರೆಯಲ್ಲಿ ಸ್ವಿಫ್ಟ್ ಸಿಟಿ ನಿರ್ಮಾಣ; ವಿಶ್ವ ದರ್ಜೆಯ ಸೌಲಭ್ಯ ಕಲ್ಪಿಸಲು ಸರ್ಕಾರ ನಿರ್ಧಾರ. ಸಾಹಿತ್ಯಾಸಕ್ತರಿಗೆ ರಸದೂಟ, ಚಿಣ್ಣರಿಗೂ ಸಂಭ್ರಮ. ಬೆಂಗಳೂರು ಸಾಹಿತ್ಯ ಉತ್ಸವಕ್ಕೆ ಚಾಲನೆ, ಪುಸ್ತಕ ಖರೀದಿ ಜೋರು, ಗಮನ ಸೆಳೆದ ವಿದೇಶಿಯರು. ಮತ್ತೆ ಟೋಯಿಂಗ್ ಆರಂಭಿಸಲು ಸಿದ್ಧತೆ, ಟೋಯಿಂಗ್ ವ್ಯವಸ್ಥೆಯಿಂದ ಸುಗಮ ಸಂಚಾರ ಸಾಧ್ಯತೆ, ಹೊಸ ರೂಪದಲ್ಲಿ ವ್ಯವಸ್ಥೆ ಜಾರಿ ಬಗ್ಗೆ ಪೊಲೀಸರ ಚರ್ಚೆ. ಆಧಾರ್ ಕಾರ್ಡ್ ನವೀಕರಣಕ್ಕೆ ಮತ್ತೆ ಆರು ತಿಂಗಳು ಕಾಲಾವಕಾಶ, ನವೀಕರಣ ಸೇವೆ ಉಚಿತ. ಬ್ರಿಸ್ಬೇನ್ನಲ್ಲಿ ಕಾಡಿದ ಮಳೆ, ಮೊದಲ ದಿನ ಕೇವಲ ಹದಿಮೂರು ಪಾಯಿಂಟ್ ಎರಡು ಓವರ್ ಆಟ, ಟಾಸ್ ಗೆದ್ದು ಬೌಲಿಂಗ್ ಆಯ್ದ ಭಾರತ.